ಬಂಗಾಳದಲ್ಲಿ ಹಿಂದೂಗಳ ಮೇಲಿನ ದೌರ್ಜನ್ಯ ಖಂಡಿಸಿ ವಿಶ್ವ ಹಿಂದೂ ಪರಿಷತ್, ಬಜರಂಗದಳ, ದುರ್ಗಾವಾಹಿನಿ ವತಿಯಿಂದ ಮಂಡ್ಯದ ಜಿಲ್ಲಾಧಿಕಾರಿ ಕಚೇರಿ ಬಳಿ ಪ್ರತಿಭಟನೆ ನಡೆಸಿದರು. ಪ್ರತಿಭಟನಾಕಾರರು ಬಾಂಗ್ಲಾದೇಶದವರನ್ನ ಹೊರ ಹಾಕುವಂತೆ ಬಾಂಗ್ಲಾದ ವಿರುದ್ಧ ಘೋಷಣೆ ಕೂಗಿ ಆಕ್ರೋಶ ಹೊರಹಾಕಿದರು.
ಪಕ್ಷಗಳಿಗೆ ಗಳಿಗೆ ಹೊರಹಾಕಿ, ಹೊರಹಾಕಿ. ಭಾರತ್ ಮಾತಾ ಕಿ. ಸನಾತನ ಹಿಂದೂ. ರಕ್ಷಿಸಿ, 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 ರಕ್ಷಿಸಿ. ಕ್ರಮಗಳನ್ನು ಕೈಗೊಳ್ಳದ ಮಮತಾ ಬ್ಯಾನರ್ಜಿಗೆ ಬೋಲೋ ಭಾರತ್ ಮಾತಾ ಕಿ. ಸನಾತನ ಹಿಂದೂ ಧರ್ಮಕ್ಕೆ.
ಹಿಂದೂಗಳ ಮೇಲೆ ನಿರಂತರವಾಗಿ ದೌರ್ಜನ್ಯ ನಡೆಸುತ್ತಿದ್ದಾರೆ. ಬಾಂಗ್ಲಾದಲ್ಲಿ ರಾಷ್ಟ್ರೀಯ ಭದ್ರತೆ ಅಪಾಯದಲ್ಲಿದೆ. ಬಂಗಾಳದಲ್ಲಿ ತಕ್ಷಣವೇ ರಾಷ್ಟ್ರಪತಿ ಆಡಳಿತ ಜಾರಿಗೆ ತರಬೇಕು. ಪ್ರಕರಣವನ್ನು ಎನ್ಐಎ ತನಿಖೆಗೆ ವಹಿಸಬೇಕು. ಬಂಗಾಳದ ಕಾನೂನು ಸುವ್ಯವಸ್ಥೆ ಕೇಂದ್ರದ ಭದ್ರತಾ ಪಡೆಗಳ ಕೈಗೆ ಒಪ್ಪಿಸಬೇಕು. ಎಎಫ್ಎಸ್ಪಿಎ ಕಾಯ್ದೆ ಜಾರಿಗೆ ತರಬೇಕು. ಬಾಂಗ್ಲಾದೇಶಿ ಗೂಢಚಾರಿಗಳನ್ನು ಗುರುತಿಸಿ ದೇಶದಿಂದ ಹೊರದಬ್ಬಬೇಕು. ಹಿಂದೂಗಳ ರಕ್ಷಣೆ ಮಾಡುವಂತೆ ಆಗ್ರಹಿಸಿದರು.
ಏನು ಕೇಂದ್ರ ಸರ್ಕಾರ ವಕ್ಫ್ ಕಾಯ್ದೆಯಲ್ಲಿ ತಿದ್ದುಪಡಿಯನ್ನು ತುಂಬ ದಿನಗಳ ನಂತರ ಪರಿಶೀಲನೆಯನ್ನು ಮಾಡಿ ಸ ಇಡೀ ದೇಶದ ಜನರ ಸಾರ್ವಜನಿಕ ಅಭಿಪ್ರಾಯವನ್ನು ಪಡೆದು ತಿದ್ದುಪಡಿಯನ್ನು ತಂದಿದೆ. ಆ ತಿದ್ದುಪಡಿಯನ್ನು ವಿರೋಧಿಸಿ ಸುಪ್ರೀಂ ಕೋರ್ಟ್ಗೆ ಅರ್ಜಿಯನ್ನು ಸುಮಾರು ಎಪ್ಪತ್ತಕ್ಕಿಂತ ಹೆಚ್ಚಿನ ಜನ ಹಾಕ್ಕೊಂಡಿದ್ದಾರೆ. ಈಗಿದ್ದಾಗಲೂ ಕೂಡ ಈ ಸುಪ್ರೀಂ ಕೋರ್ಟನ್ನು ಎದುರಿಸುವ ಕಾರಣಕ್ಕಾಗಿ, ಹಿಂದೂಗಳನ್ನು ಬಗ್ಗಿಸುವ ಕಾರಣಕ್ಕಾಗಿ, ಕೇಂದ್ರ ಸರ್ಕಾರವನ್ನು ಬಗ್ಗಿಸುವ ಕಾರಣಕ್ಕಾಗಿ ಇವತ್ತು ರಾಷ್ಟ್ರೀಯ ಭದ್ರತೆಗೆ ಮತ್ತು ಹಿಂದೂಗಳ ಜೀವನಕ್ಕೆ ಆತಂಕವನ್ನು ತರಲಿಕ್ಕೋಸ್ಕರ ಬಂಗಾಳದಲ್ಲಿ ಬಂಗಾಳದಲ್ಲಿ ವಿಶೇಷವಾಗಿ ಮುರ್ಷಿದಾಬಾದು, ಮಾಲ್ಡಾ ಮತ್ತು ಚಿಕನ್ಯಾಕ್ ಅನ್ನುವಂಥ ಏನು ಭಾಗಗಳು ಬರ್ತದೆ ಬಂಗಾಳ ಭಾಗದಲ್ಲಿ, ಅಲ್ಲೆಲ್ಲವೂ ಕೂಡ ರಾಜಕೀಯ ಪ್ರೇರಿತವಾಗಿ ಮಮತಾ ಬ್ಯಾನರ್ಜಿಯವರ ಕುಮ್ಮಕ್ಕಿನ ಆಧಾರದ ಮೇಲೆ ಇವತ್ತು ಅಲ್ಲಿ ದಂಗೆ ಏಳುವಂಥದ್ದು, ಗಲಭೆಯನ್ನು ಉಂಟಾಕುವಂಥದ್ದು, ಹಿಂದೂಗಳ ಕಗ್ಗೊಲೆ ಮಾಡೋದು, ಹಿಂದೂ ಹೆಣ್ಣುಮಕ್ಕಳ ಮೇಲೆ ಬರ್ಬರ ಅತ್ಯಾಚಾರಗಳನ್ನು ಮಾಡುವಂಥದ್ದು, ಅಲ್ಲಿಂದ ಹುಟ್ಟು ಬಟ್ಟೆಯಲ್ಲೇ ಓಡಿಸುವಂಥ ಸ್ಥಿತಿ ಇವತ್ತು ನಿರ್ಮಾಣ ಆಗ್ತಾ ಇದೆ. ಹಾಗಾಗಿ ಕೇಂದ್ರ ಸರ್ಕಾರಕ್ಕೆ ನಾವು ಅಲ್ಲಿ ತಕ್ಷಣ ರಾಷ್ಟ್ರಪತಿ ಆಡಳಿತವನ್ನು ತರಬೇಕು ಮತ್ತು ಆಸ್ಪಾ ಅನ್ನುವಂಥ ಕಾಯ್ದೆಯನ್ನು ತರಬೇಕು. ಹಾಗೆ ಎನ್ I ಅಲ್ಲಿ ಏನೆಲ್ಲ ಘಟನೆಗಳು, ಗಲಭೆಗಳಾಗಿದೆ, ಅದನ್ನು ಎನ್ I ತನಿಖೆಗೆ ವಹಿಸಬೇಕು. ಹಾಗೆಯೇ ಅಲ್ಲಿ ಏನು ಬೇಲಿ ಇಲ್ಲದೆ ಬಾಂಗ್ಲಾದೇಶದಿಂದ ರೋಹಿಂಗ್ಯಾ ಜನಾಂಗ ಇರ್ಬೋದು, ಮುಸಲ್ಮಾನರು ಅಥವಾ ಬಾಂಗ್ಲಾದ ಮತಾಂಧ ಮುಸಲ್ಮಾನ್ ಶಕ್ತಿಗಳು ಇರ್ಬೋದು, ಪಾಕಿಸ್ತಾನದ ದುಷ್ಟಶಕ್ತಿಗಳು ಬಾಂಗ್ಲಾ ಗಡಿಯ ಮೂಲಕ ಬಂಗಾಳಕ್ಕೆ ಬರ್ತಾ ಇದ್ದಾರೆ. ಹಾಗಾಗಿ ಅಲ್ಲಿ ಬೇಲಿಯನ್ನು ಹಾಕಬೇಕು. ಬಂದಿರೋರಿಗೆ ಇವತ್ತು ಭಾರತ ದೇಶದಲ್ಲಿ ಇರುವಂಥ ಏಜೆನ್ಸಿಗಳು ಅವರಿಗೆ ಭಾರತದ ಗುರುತಿನ ಚೀಟಿಯನ್ನು ಕೊಡುವಂಥದ್ದಾಗಿದೆ. ಅದನ್ನು ಪರಿಶೀಲನೆ ಮಾಡಿ ಅವ್ರನ್ನ ಹೊರ ಹಾಕ ದಬ್ಬುವಂಥ ಕೆಲಸವೂ ಕೂಡ ತಕ್ಷಣದಿಂದ ಆಗಬೇಕು ಅನ್ನುವಂಥ ಆಗ್ರಹವನ್ನು ವಿಶ್ವ ಹಿಂದೂ ಪರಿಷತ್ ಬಜರಂಗದಳದ ವತಿಯಿಂದ ಇವತ್ತು ಆಗ್ರಹವನ್ನು ಮಾಡಿದ್ದೀವಿ.